ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕುಂಭರಾಶಿಯ ಇಂದಿನ ದಿನ ಭವಿಷ್ಯ ಹೇಗಿದೆ ಅಂತ ನೋಡೋದಾದರೆ, ಇವತ್ತು ಅದೃಷ್ಟದ ಸಂಖ್ಯೆ ಬಂದು ಏಳು, ಅದೃಷ್ಟದ ಬಣ್ಣ ಬಂದು ಈ ಬಿಳಿ ಮತ್ತು ಕೆನೆ. ಮತ್ತು ಯಾವುದೇ ಮಂಗಳ ಕಾರ್ಯ ಮಾಡುವೆ ಅಂತ ಇತ್ಯಾದಿಗಳಲ್ಲಿ ಅಡೆತಡೆಗಳು ಸ್ವಲ್ಪ ಉಂಟಾಗಬಹುದು. ಆದಷ್ಟು ಈ ಶುಕ್ರ ದೇವರನ್ನು ನೀವು ನೇರವಾಗಿ ಅಂದರೆ ಸಂಕಲ್ಪ ಮಾಡಿಕೊಂಡು ನೀವು ಮನಸ್ಸಿನಲ್ಲಿ ಪೂಜೆ ಮಾಡೋದ್ರಿಂದ ಎಲ್ಲ ಅಡೆತಡೆಗಳಿಂದ ನಿರ್ಮೂಲನೆ ಆಗಿ ನಿಮ್ಮ ಅಭಿವೃದ್ಧಿ ಯಶಸ್ಸು ಅನ್ನೋದು ಇವತ್ತು ಕಾಣ್ತೀರಾ. ಈ ಕುಂಭರಾಶಿಯ ಗುಣಲಕ್ಷಣಗಳು ನೋಡೋದಾದರೆ ತುಂಬಾ ಬುದ್ಧಿವಂತಿಕೆ ಇವರು, ಅಂದರೆ ಅತ್ಯುತ್ತಮ ಜ್ಞಾನ ಅನ್ನೋದು ಪಡೆದಿದ್ದಾರೆ. ಮತ್ತು ಸಾಮಾನ್ಯವಾಗಿ ಇವರು ಕಡಿಮೆ ಮಾತನಾಡ್ತಾರೆ, ಆದಷ್ಟು ಕೆಲಸ ಅನ್ನೋದು ಮಾಡಿ ತೋರಿಸ್ತಾರೆ. ಈ ಕುಂಭರಾಶಿಯವರಿಗೆ ಈ ರಾಶಿ ಚಕ್ರದ ಚಿಹ್ನೆಗಳಲ್ಲಿ ಇವರು ಕೂಡ ಒಬ್ಬರು ಅಲ್ವಾ. ಈ ರಾಶಿ ಚಕ್ರದ ಚಿಹ್ನೆಯು ಅಂದರೆ ಸೆರೆಬ್ರಲ್ ರಾಶಿ ಚಕ್ರದ ಚಿಹ್ನೆಯಾಗಿದೆ. ಅಂದರೆ ಅನೇಕ ಲೆಕ್ಕಾಚಾರಗಳು ಏಕಕಾಲದಲ್ಲಿ ಚಲಿಸುವ ಅವರ ಪ್ರಪಂಚದಲ್ಲಿ ಸಾಮಾನ್ಯವಾಗಿ ಕಳೆದು ಹೋಗ್ತಾರೆ ಇವರು. ಏನೇ ಒಂದು ಕೆಲಸ ಕೊಟ್ಟರು ಇವರು ತುಂಬ ಆಲೋಚಿಸಿ ಥಿಂಕ್ ಮಾಡಿ ಆ ಕೆಲಸದಲ್ಲಿ ಯಶಸ್ಸು ಅನ್ನೋದು ಇವರು ಪೂರ್ಣಗೊಳಿಸುತ್ತಾರೆ. ಎಂದಿಗೂ ಯಾರಿಗೂ ಅಂದರೆ ಬಿಟ್ಟು ಕೊಡದ ಮನೋಭಾವ ಇವ್ರದ್ದು. ಸ್ಥಳೀಯರು ಎಲ್ಲದರಲ್ಲೂ ಈ ಸಂಭಾವ್ಯ ಅನ್ನೋದು ಪರಿಹಾರಗಳನ್ನು ಹುಡುಕ್ತಾರೆ ಮತ್ತು ಅತ್ಯಂತ ಈ ಪಕ್ಷಪಾತವಿಲ್ಲದ ಅಭಿಪ್ರಾಯಗಳನ್ನು ಒದಗಿಸುವಲ್ಲಿ ಇವರು ತುಂಬಾ ನಂಬಿಕೆ ಇಡ್ತಾರೆ. ಮತ್ತು ಯಾವುದೇ ತರಹದ ಈ ವಿಶ್ಲೇಷಣೆಯನ್ನು ಚೆನ್ನಾಗಿ ಇವರು ಸಂಶೋಧಿಸುತ್ತಾರೆ ಮತ್ತು ಸತ್ಯ ಅನ್ನೋದು ಇವರಲ್ಲಿ ತುಂಬಾ ಜಾಸ್ತಿ ಇದೆ. ಸತ್ಯಕ್ಕೆ ಯಾವತ್ತೂ ಕೂಡ ಇವರು ಬೆಲೆ ಕೊಡ್ತಾರೆ ಮತ್ತು ಈ ಜನರ ದೃಷ್ಟಿಗೆ ಯಾರೂ ಸರಿಸಾಟಿಯಾಗಲಾರರು ಅಲ್ವಾ. ಸಾಮೂಹಿಕ ಪ್ರಭಾವವನ್ನು ಮಾಡಲು ತುಂಬಾ ಇಷ್ಟಪಡ್ತಾರೆ. ತಮ್ಮ ಭವಿಷ್ಯವನ್ನು ಸಾಧ್ಯವಾದಷ್ಟು ಇವರು ಉತ್ತಮ ರೀತಿಯಲ್ಲಿ ನಿರ್ಮಿಸುವ ಬಗ್ಗೆ ನಿರಂತರವಾಗಿ ಯೋಚಿಸ್ತಾನೆ ಇರ್ತಾರೆ. ಈ ರಾಶಿಯವರು ಏನನ್ನಾದರೂ ಮಾಡಲು ನಿರ್ಧರಿಸಿದ ನಂತರ ಅವರ ಮಹತ್ವಾಕಾಂಕ್ಷೆ ಅನ್ನೋದು ಯಾವುದೇ ಕೆಲಸಕ್ಕೆ ಮಿತಿ ಇಲ್ಲ ಮತ್ತು ಹಾದು ಹೋಗುವ ಪ್ರತಿಯೊಂದು ಹಂತದಲ್ಲೂ ಕೂಡ ಪ್ರಯತ್ನಗಳು ಇವ್ರದ್ದು ತೀವ್ರವಾಗಿರುತ್ತೆ ಮತ್ತು ತುಂಬಾ ದೃಢವಾಗಿರುತ್ತೆ ಅಂತಲೇ ಹೇಳ್ಬಹುದು. ಅಂದರೆ ಸ್ವಂತಿಕೆ ಅನ್ನೋದು ಇರುತ್ತೆ. ಪ್ರಾಮಾಣಿಕವಾಗಿ ನೋಡೋದಾದರೆ ಅವರು ಒಂದು ಒಳ್ಳೆಯ ರೀತಿಯವರು. ಸಂಪೂರ್ಣವಾಗಿ ಇವರು ತುಂಬ ಆಲೋಚನೆಗಳು ಮತ್ತು ವಿಧಾನಗಳೊಂದಿಗೆ ಈ ಗಾಳಿಯ ಅಂಶ ಮತ್ತು ಈ ಸಾಮರ್ಥ್ಯ ಅನ್ನೋದು ಅಂದರೆ ಹೆಚ್ಚು ತುಂಬ ಒಳ್ಳೆಯ ಕೆಲಸಗಳು ಆಲೋಚಿಸಿ ಮಾಡೋದ್ರಲ್ಲಿ ಇವರು ತುಂಬಾ ನಿಪುಣರು ಅಂತ ಹೇಳ್ಬಹುದು.
ಈ ಆರೋಗ್ಯದ ಬಗ್ಗೆ ನಾವು ನೋಡೋದಾದರೆ ಈ ಮಾನಸಿಕ ಆರೋಗ್ಯಕ್ಕೆ ವಿಶೇಷ ಗಮನ ಅನ್ನೋದು ನೀಡುವ ದಿನ ಇವತ್ತು. ಈ ಧ್ಯಾನ ಮತ್ತು ಪ್ರಾಣಾಯಾಮ ಅಭ್ಯಾಸದಿಂದ ಮಾನಸಿಕ ಶಾಂತಿಯನ್ನು ಪಡಿತಾರೆ. ಈ ಹೊಸ ವ್ಯಾಯಾಮ ಪದ್ಧತಿಯನ್ನು ಪ್ರಾರಂಭಿಸಲು ಉತ್ತಮ ದಿನ, ಶುಭ ದಿನ, ಶುಭ ಗಳಿಗೆ ಅಂತಲೇ ನಾವು ಅನ್ಬಹುದು. ಆದಷ್ಟು ಈ ಕುಂಭರಾಶಿಯವರು ನೀರನ್ನು ತುಂಬ ಎಷ್ಟು ಅವಶ್ಯಕತೆ ಇದೆ ನಿಮ್ಮ ದೇಹಕ್ಕೆ ಅಷ್ಟನ್ನು ನೀವು ಹೆಚ್ಚಾಗಿ ಕುಡಿಬೇಕಾಗುತ್ತೆ. ಆರೋಗ್ಯಕರ ಆಹಾರವನ್ನು ನೀವು ಆದಷ್ಟು ಸೇವಿಸಿ. ಮತ್ತು ಆದಷ್ಟು ಟೈಮ್ ಇದ್ದರೆ, ಟೈಮ್ ಇಲ್ಲ ಅಂದ್ರೂ ಕೂಡ ಸಂಜೆ ವೇಳೆ ವಾಕಿಂಗ್ ಮಾಡೋದು ನಿಮಗೆ ತುಂಬಾ ಉತ್ತಮ. ಆದಷ್ಟು ಈ ತಳಮಳ ಅನ್ನೋದು ನೀವು ತಪ್ಪಿಸ್ಕೋಬಹುದು. ಮತ್ತು ಇವರ ಮನಸ್ಸಿನ ಭಾವನೆಗಳು ನಾವು ನೋಡೋದಾದರೆ ಭಾವನಾತ್ಮಕವಾಗಿ ಸ್ಥಿರತೆ ಮತ್ತು ಈ ಸಮತೋಲನದ ದಿನ ಇವತ್ತು. ಈ ಕುಟುಂಬದ ಸದಸ್ಯರೊಂದಿಗೆ ತಿಳುವಳಿಕೆ ಅನ್ನೋದು ತುಂಬಾ ಹೆಚ್ಚಾಗುತ್ತೆ. ಈ ಮಾನವೀಯತೆ ಅಂದರೆ ಕಾರಣಗಳಿಂದ ಕೆಲಸ ಮಾಡುವುದರಿಂದ ಆಂತರಿಕ ತೃಪ್ತಿ ತುಂಬಾ ಇವತ್ತು ಸಿಗುತ್ತೆ. ಆದಷ್ಟು ಈ ಸ್ನೇಹಿತರೊಂದಿಗೆ ಆಗಲಿ ಯಾರೊಂದಿಗೂ ಈ ಸಂಭಾಷಣೆ ಹೃದಯವಂತವಾಗಿರುತ್ತೆ. ಅಂದರೆ ಭವಿಷ್ಯದ ಕನಸು ಅನ್ನೋದು ಕಟ್ಕೊಂಡಿರ್ತಾರೆ ಇವರು. ಯಾವುದೇ ಯೋಜನೆಗಳು ಯೋಚಿಸಲು ಇವ್ರಿಗೆ ಸಮಯ ಅನ್ನೋದು ಬೇಕಾಗುತ್ತೆ. ಅಂದರೆ ತುಂಬ ಯೋಚಿಸಿ ಇವರು ಮುಂದೆ ಕಾಲಿಡ್ತಾರೆ. ಅಂದರೆ ಧನಾತ್ಮಕ ಭಾವನೆಗಳನ್ನು ಹಂಚಿಕೊಳ್ತಾರೆ ಆದಷ್ಟು. ಮತ್ತು ಈ ಅದೃಷ್ಟದ ಒಳನೋಟಗಳು ನಾವು ನೋಡೋದಾದರೆ ಈ ಅದೃಷ್ಟದ ಸಂಖ್ಯೆ ಬಂದು ಮೂರು, ಇಪ್ಪತ್ತೊಂದು, ಹನ್ನೊಂದು. ಆರ್ಥಿಕ ವಿಷಯಗಳಲ್ಲಿ ಮಧ್ಯಾಹ್ನದ ನಂತರ ಇವ್ರಿಗೆ ಅದೃಷ್ಟ ಅನ್ನೋದು ಕಾಣ್ಬರುತ್ತೆ, ಬೆಂಬಲ ಅನ್ನೋದು ಸಿಗುತ್ತೆ. ಅಂದರೆ ಯಾವುದೇ ವೃತ್ತಿಪರ ಕ್ಷೇತ್ರಗಳಲ್ಲಿ ಸ್ನೇಹಿತರ ಮೂಲಕ ಯಶಸ್ಸು ಅನ್ನೋದು ಇವ್ರಿಗೆ ಸಿಗುತ್ತೆ. ಈ ಪ್ರೇಮ ಜೀವನದ ಈ ಸೂಚನೆಗಳು ಅನ್ನೋದು ಸಿಗುತ್ತೆ. ಅಂದರೆ ಟೀಮ್ ವರ್ಕ್ ಅಂತ ಏನು ಕೆಲಸ ಮಾಡ್ತಾರೆ ಅಲ್ಲೂ ಕೂಡ ಇವರಿಗೆ ಭಾಗ್ಯ ಬೆಂಬಲ ಅನ್ನೋದು, ಸಪೋರ್ಟ್ ಅನ್ನೋದು ಸಿಗುತ್ತೆ. ಆದಷ್ಟು ನೀಲಿ ಮತ್ತು ಈ ಬಿಳಿ ಬಣ್ಣ ಅನ್ನೋದು ಇವ್ರಿಗೆ ತುಂಬಾ ಆಗ್ಬರುತ್ತೆ, ಅದೃಷ್ಟವನ್ನು ತಂದು ಕೊಡುತ್ತೆ. ಆದಷ್ಟು ನೀಲಿ ಮತ್ತು ಬಿಳಿ ಬಣ್ಣ ಇವತ್ತು ಧರಿಸಿಕೊಳ್ಳಿ. ಈ ಕುಂಭರಾಶಿಯವರು ಆದಷ್ಟು ತುಂಬ ದಿನಗಳಿಂದ ಏನಾದರೂ ಪ್ರವಾಸದ ಯೋಚನೆಯಲ್ಲಿ, ಚಿಂತನೆಯಲ್ಲಿ ಇದ್ದರೆ ಆದಷ್ಟು ನೀವು ಹೋಗಬಹುದು. ಯಾಕೆ ಅಂದರೆ ಸ್ನೇಹಿತರೊಂದಿಗೆ ತುಂಬ ನೀವು ಐಡಿಯಾಗಳು ಏನೇನೋ ಮಾಡ್ಕೊಂಡಿರ್ತಾರೆ, ಇಲ್ಲ ನಾವು ಈ ದೇವಸ್ಥಾನಗಳಿಗೆ ಹೋಗಬೇಕು, ಅಲ್ಲಿಗೆ ಹೋಗಬೇಕು ಅಂತ. ಹಾಗಾಗಿ ಇದು ಉತ್ತಮ ದಿನ ಅಂತಲೇ ಅನ್ಬಹುದು. ಈ ಸ್ನೇಹಿತರೊಂದಿಗೆ ಅಥವಾ ಗುಂಪಿನಲ್ಲಿ ಪ್ರವಾಸದ ಯೋಚನೆಗಳು ಇವತ್ತು ತುಂಬಾ ಮಂಗಳಕರ ಅಂತಲೇ ಅನ್ಬಹುದು. ಆದಷ್ಟು ಅನಿರೀಕ್ಷಿತ ಪ್ರವಾಹದ ಅವಕಾಶಗಳು ನಿಮಗೆ ಲಭಿಸುತ್ತೆ ಅಂತಲೇ ಅನ್ಬಹುದು. ಆದಷ್ಟು ಈ ತಂತ್ರಜ್ಞಾನ, ಈ ಸಂಬಂಧಿತ ಸ್ಥಳಗಳು ಅಥವಾ ಈ ವಿಜ್ಞಾನದ ಕೇಂದ್ರಗಳಿಗೆ ನೀವು ಭೇಟಿ ನೀಡುವುದು ಇವತ್ತಿನ ದಿನ ತುಂಬಾ ಅನುಕೂಲಕರ ಅಂತಲೇ ನಾವು ಹೇಳ್ಬಹುದು.
ಈ ಕುಂಭರಾಶಿಯವರ ಈ ವೈಯಕ್ತಿಕ ಜೀವನ ನೋಡೋದಾದರೆ ಇಂದು ನಿಮ್ಮ ಈ ವೈಯಕ್ತಿಕ ಗುರಿಗಳಿಗೆ ಮುಂದುವರಿಯುವ ಸಮಯ. ಈ ಹೊಸ ಹವ್ಯಾಸಗಳು ಅಭ್ಯಸಿಸಲು ಅಂದರೆ ಅಭ್ಯಾಸ ಮಾಡಲು ಅಥವಾ ಈ ಕಲಿಕೆ ಅನ್ನೋದು ನಿಮಗೆ ತುಂಬಾ ಅವಕಾಶಗಳು ನಿಮಗೆ ಹುಡುಕ್ತಾ ಇರ್ತೀರ. ಅದು ನಿಮಗೆ ಉತ್ತಮ ದಿನ ಅಂತಲೇ ಅನ್ನಬಹುದು. ಈ ಸ್ವಾತಂತ್ರ್ಯವನ್ನು ಕಾಪಾಡಿಕೊಳ್ಳುವುದು ಆದಷ್ಟು ನಿಮಗೆ ಮುಖ್ಯವಾಗಿದೆ. ಆಂತರಿಕ ಶಾಂತಿಗಾಗಿ ಧ್ಯಾನ ಮತ್ತು ಯೋಗಾಭ್ಯಾಸ ಮಾಡಿ. ಮತ್ತು ನೀವು ಸ್ವಯಂ ನಿಮ್ಮ ಟೈಮ್ ಏನಿದೆ ಅದು ನಿಮ್ಮ ಪರಿಶೀಲನೆಗೆ, ಸ್ವಯಂ ಕೆಲಸಕ್ಕೆ ಸಮಯ ಅನ್ನೋದು ಆದಷ್ಟು ಮೀಸಲಾಗಿ ಇಡಬೇಕಾಗುತ್ತೆ. ಈ ಕೆಲಸದಲ್ಲಿ ಈ ಸೃಜನ ಕಲಾತ್ಮತೆ ಮತ್ತು ಹೊಸ ಆಲೋಚನೆಗಳನ್ನು ನೀವು ತುಂಬಾ ಇವತ್ತಿನ ದಿನ ಶುಭ ದಿನ. ಏನೇ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ಆದಷ್ಟು ಯಶಸ್ಸು, ಅದೃಷ್ಟ, ಪ್ರಗತಿ ಅನ್ನೋದು ಕಾಣ್ತೀರಾ. ಈ ಕುಂಭರಾಶಿಯವರು ಸ್ವತಂತ್ರ ಚಿಂತನೆ ಮತ್ತು ಈ ನವೀನ ಆಲೋಚನೆಗಳಿಗೆ ತುಂಬಾ ನೀವು ಹೆಸರುವಾಸಿಯಾಗಿದ್ದೀರಾ. ಆದಷ್ಟು ಶನಿ ಮತ್ತು ಈ ಈ ಗ್ರಹಗಳು ಪ್ರಭಾವದಿಂದ ನೀವು ಸಮಾಜದ ಸೇವೆ ಮತ್ತು ಮಾನವೀಯತೆ ಕಡೆ ನೀವು ತುಂಬಾ ಆಕರ್ಷಿತರಾಗ್ತೀರ. ಮತ್ತು ನೀವು ಈ ಚೈತನ್ಯಶೀಲರು ಅಂತ ಅಂದರೂ ಕೂಡ ನಿಮಗೆ ತೊಂದರೆ ಇಲ್ಲ. ಸಮಯ ಕಳೆಯುವುದನ್ನು ಇಷ್ಟಪಡ್ತೀರಿ ಸ್ನೇಹಿತರೊಂದಿಗೆ ಆದಷ್ಟು ನೀವು. ಮತ್ತು ನಿಮ್ಮ ಈ ದೃಷ್ಟಿಕೋನ ಅನ್ನೋದು ಮತ್ತು ಈ ಮುಂದುವರಿದ ಚಿಂತನೆ ಅನ್ನೋದು ಇತರರನ್ನು ಪ್ರೇರೇಪಿಸುತ್ತೆ. ಈ ಕುಂಭರಾಶಿಯನ್ನು ಆಳುವ ಗ್ರಹ ನಿಮಗೆಲ್ಲ ಈಗಾಗಲೇ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ನ್ಯಾಯದಾತ ಆಗಿರುವಂತಹ ಈ ಶನಿ ಕುಂಭರಾಶಿಯವರ ಭಗವಾನ್ ಸ್ವಾಮಿ ಗ್ರಹ ಆಗಿರುತ್ತಾನೆ. ಶನಿಯ ಅಂಶಗಳಾಗಿರುವಂತಹ ಒಂದು ಈ ಶಿಸ್ತು, ಹೊಸತನ ಅನ್ನೋದು ಹುಡುಕೋದು ಮಾನವೀಯತೆ ಹಾಗೂ ಈ ಸ್ವತಂತ್ರ ಇಷ್ಟಪಡುವಂತಹ ಅಂಶ ಅಂತಾನೆ ಅನ್ಬಹುದು. ಕುಂಭರಾಶಿಯ ಜನರಲ್ಲಿ ಕೂಡ ಇದನ್ನು ನೀವು ಕಾಣ್ತೀರಾ. ಆದಷ್ಟು ನೀವು ಚಿನ್ ಇದು ಶಿಸ್ತು ಅನ್ನೋದು ನೀವು ಅವರಲ್ಲಿ ನೀವು ಕಾಣಬಹುದು. ತಮ್ಮ ಜೀವನದಲ್ಲಿ ಇರುವಂತಹ ಈ ಜವಾಬ್ದಾರಿಗಳ ಜೊತೆಗೆ ಕುಂಭರಾಶಿಯವರು ತುಂಬ ಜೀವನಕ್ಕೆ ಹೆಚ್ಚಾಗಿ ಈ ಮಣೆ ಅನ್ನೋದು ಹಾಕ್ತಾರೆ. ಹಾಗಾಗಿ ಈ ಕುಂಭರಾಶಿಯ ಪ್ರಮುಖ ನಕ್ಷತ್ರಗಳು ಈ ಶನಿ ಗ್ರಹದ ಜೊತೆಗೆ ನಕ್ಷತ್ರದ ಬಗ್ಗೆ ಹೇಳೋದಾದರೆ ಕುಂಭರಾಶಿಯವರ ಈ ರಾಶಿ ಚಕ್ರದಲ್ಲಿ ಧನಿಷ್ಠ, ಶತಾಭಿಷ ಹಾಗೂ ಈ ಪೂರ್ವ ಅಂದರೆ ಭಾದ್ರಪದ ನಕ್ಷತ್ರಗಳ ಸಂಬಂಧವನ್ನು ಕೂಡ ನೀವು ಇಲ್ಲಿ ಕಾಣಬಹುದಾಗಿದೆ. ಈ ವೈಯಕ್ತಿಕ ಪ್ರಗತಿ ಹಾಗೂ ಸ್ವಯಂ ಅನ್ವೇಷಣೆಗೆ ಪ್ರಬಲ ಅವಕಾಶ ಅನ್ನೋದು ತಂದುಕೊಡುತ್ತೆ. ಮತ್ತು ನೀವು ಈ ನವೀನ ಮನೋಭಾವ ಅನ್ನೋದು ನಿಮ್ಮಲ್ಲಿ ತುಂಬಾ ಹೆಚ್ಚಾಗುತ್ತೆ. ದೀರ್ಘಕಾಲದ ಸವಾಲುಗಳಿಗೆ ಅಸಾಂಪ್ರದಾಯಿಕ ವಿಧಾನ ಅನ್ನೋದು ನೀವು ತುಂಬಾ ಜೀವನದಲ್ಲಿ ಅಳವಡಿಸ್ಕೊಳ್ತೀರ. ಮತ್ತು ಈ ವೈಯಕ್ತಿಕ ಬೆಳವಣಿಗೆಯ ಬಗ್ಗೆ ನಿಮ್ಮ ಈ ಒಳನೋಟಗಳು ಅನ್ನೋದು ನಂಬಿರಿ, ಆದಷ್ಟು ನಂಬ್ತೀರಾ. ಮತ್ತು ಯಾವುದೇ ಒಂದು ಈ ಸಾಮಾಜಿಕ ಆಗಲಿ, ಸಂವಹನ ಅಥವಾ ಯಾವುದೇ ಪ್ರಯತ್ನಗಳೇ ಆಗಲಿ, ನಿಮ್ಮ ಮೂಲಕ ನಿಜವಾದ ಸ್ವಯಂ ಪ್ರಕಾಶಮಾನವಾಗಿ ನೀವು ಅವಕಾಶ ಅನ್ನೋದು ಮಾಡಿಕೊಡ್ತೀರಾ. ಮತ್ತು ಸಣ್ಣ ಸಣ್ಣ ಪ್ರವಾಸಗಳು ಅಥವಾ ಈ ಯಾವುದೇ ಒಂದು ಅನಿರೀಕ್ಷಿತ ಸ್ಫೂರ್ತಿ ಅನ್ನೋದು ನಿಮಗೆ ಕೊಡಲಾಗುತ್ತೆ. ಈ ಹೊಸ ಅಂದರೆ ನೆರೆಹೊರೆಗಳು ಅನ್ವೇಷಿಸ್ತಾರೆ. ತುಂಬಾ ನಿಮ್ಮ ಅಕ್ಕಪಕ್ಕದಲ್ಲಿ ಇರೋರನ್ನ ಆದಷ್ಟು ನೀವು ನೀವು ತುಂಬ ಯೋಚನೆ ಮಾಡಿ ಅವರನ್ನು ನಂಬಬೇಕಾಗುತ್ತೆ. ಯಾವುದೇ ಒಂದು ನೀವು ಪ್ರಮುಖ ಕೆಲಸಕ್ಕೆ ಹೊರಗಡೆ ಹೋಗಬೇಕಾದ್ರೆ ಅದರಲ್ಲಿ ನಿಮ್ಮ ಅತ್ಯುತ್ತಮ ಈ ಕಾರ್ಯ ಅನ್ನೋದು ಕ್ಷಮತೆಯನ್ನು ನೀಡಬೇಕಾದ್ರೆ ಈ ಆದಷ್ಟು ನೀಲಿ ಬಣ್ಣ ನಿಮಗೆ ತುಂಬ ಉತ್ತಮ. ಈ ಬಿಳಿ ಬಣ್ಣ ತುಂಬಾ ಉತ್ತಮ. ಈ ನೀಲಿ ಬಣ್ಣವು ಪರೋಪಕಾರದ ಬಣ್ಣ. ಆದ್ದರಿಂದ ನೀವು ಸವಾಲಿನ ಕೆಲಸವನ್ನು ಕೈಗೆತ್ತಿಕೊಂಡು ಕೆಲಸದ ಕ್ಷೇತ್ರದಲ್ಲಿ ಸಾಧನೆ ಅನ್ನೋದು ಮಾಡ್ತೀರಾ. ಈ ಯಾವುದಾದರೂ ರೂಪದಲ್ಲಿ ನೀಲಿ ಬಣ್ಣವನ್ನು ನೀವು ಬಳಸಬೇಕು. ನೀಲಿ ಬಣ್ಣವನ್ನು ಹೋಲುವ ಈ ವೈಡೂರ್ಯ, ನೇರಳೆ ಮತ್ತು ಆಕಾಶ ನೀಲಿ ಬಣ್ಣಗಳು ಕೂಡ ಕುಂಭ ರಾಶಿಯವರಿಗೆ ತುಂಬಾ ಮಂಗಳಕರ ಅಂತಲೇ ನಾವು ಹೇಳ್ಬಹುದು. ಈ ಕುಂಭ ರಾಶಿ ಚಕ್ರದ ಸ್ಥಳೀಯರು ಅಂದರೆ ಮೇಷ, ತುಲಾ, ಮಿಥುನ ಮತ್ತು ಧನು ರಾಶಿಗಳೊಂದಿಗೆ ತುಂಬಾ ಹೊಂದಿಕೊಳ್ತಾರೆ ಅಂತಲೇ ಅನ್ನಬಹುದು. ಈ ಕುಂಭ ರಾಶಿಯವರು ತುಂಬಾ ಬುದ್ಧಿವಂತಿಕೆ ಮತ್ತು ಒಂದು ಚಮತ್ಕಾರಿ ಸ್ವಭಾವದಿಂದ ಇವರು ಇವರು ನೀವರೇ ಗುರುತಿಸಿಕೊಳ್ತಾರೆ ಮತ್ತು ಮಾನವೀಯತೆಯ ಸುಧಾರಣೆಗಾಗಿ ವ್ಯಾಪಕವಾದ ಬದಲಾವಣೆಗಳಿಗೆ ತುಂಬಾ ಉತ್ಸಾಹ ಅನ್ನೋದು ಇವರು ತೋರಿಸ್ತಾರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.